ಆಗಿದ್ರು ಕೂಡ ಪಂಚಾಯತ್ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಲೋಕಲ್ ರಾಜಕಾರಣವನ್ನ ಶಾಸಕರು ಮಾಡ್ತಾ ಇರೋದು. ಗದಗ ತಾಲೂಕು ತಿಮ್ಮಾಪುರ ಗ್ರಾಮ ಪಂಚಾಯತಿಯ ಕತೆ ಇದು. ಯಾವ ರೀತಿ ಹಂಗಾದ್ರೆ ಶಾಸಕರು ಲೋಕಲ್ ರಾಜಕಾರಣವನ್ನ ಮಾಡ್ತಿದ್ದಾರೆ ಅಂತ ನೋಡೋದಾದ್ರೆ, ಶಾಸಕರಿಗೆ ಗ್ರಾಮ ಪಂಚಾಯತ್ ಕಚೇರಿ ಉದ್ಘಾಟನೆಯ ಶೋಕಿ ಹಿಡ್ಕೊಂಡ್ಬಿಟ್ಟಿದೆ. ನೂತನ ಕಟ್ಟಡ ಉದ್ಘಾಟನೆಗೆ ಬಂಡಿ ಸಾಹೇಬ್ರು ಬಂದಿರ್ಲಿಲ್ಲ. ಅವಾಗ ಇನ್ವಿಟೇಷನ್ ಕೂಡ ಹೋಗಿತ್ತು, ನೀವು ಬರ್ಬೇಕು ಅಂತ ಆಹ್ವಾನ ಕೊಟ್ಟಿದ್ರು ಕೂಡ ಅವಾಗ ಶಾಸಕರು ಎಲ್ಲಿ ಬ್ಯುಸಿ ಆಗಿದ್ರೋ ಗೊತ್ತಿಲ್ಲ, ಬಟ್ ಆ ಟೈಮಲ್ಲಿ ಹೋಗಿರ್ಲಿಲ್ಲ. ಶಾಸಕರಿಗೆ ಆಹ್ವಾನಿಸಿ ಗ್ರಾಮ ಪಂಚಾಯತ್ ಸದಸ್ಯರು ಸುಸ್ತಾಗಿ ಹೋಗಿದ್ರು. ಅವ್ರಿಗೆ ಗೊತ್ತಾಯ್ತು, ಈಗ ಆಹ್ವಾನ ಕೊಟ್ಟಿದೀವಿ, ಕರೆದು ಕರೆದು ಸಾಕಾಯ್ತು, ಇನ್ನೇನ್ ಶಾಸಕರು ಬರಲ್ಲ ಅಂತ ಕಾಣುತ್ತೆ ಅಂತ ಹೇಳಿ ಶಾಸಕರು ಬರ್ಲಿಲ್ಲ ಅಲ್ಲ, ಅದಕ್ಕೆ ಅಧ್ಯಕ್ಷರೇ ಅವತ್ತು ಉದ್ಘಾಟನೆ ಮಾಡಿದ್ರು ಆ ಕಚೇರಿಯನ್ನ. ಇವಾಗ ಏನಾಗ್ಬಿಟ್ಟಿದೆ ಇಲ್ಲಿ ಪ್ರಾಬ್ಲಮ್ ಅಂತಂದ್ರೆ, ಶಾಸಕರಿಗೆ ಆ ಕಟ್ಟಡ ಉದ್ಘಾಟನೆ ಮಾಡ್ಬೇಕು ಅಂತ ಒಂದು ಹೊಸದಾಗಿ ಆಸೆ ಶುರುವಾಗ್ಬಿಟ್ಟಿದೆ. ಹಂಗಾಗಿ ಹೊಸ ಗ್ರಾಮ ಪಂಚಾಯತ್ ಕಟ್ಟಡ ಖಾಲಿ ಮಾಡ್ಬೇಕು ಅಂತ ಅಧಿಕಾರಿಗಳ ಹತ್ರ ಸೂಚನೆಯನ್ನ ಕೊಟ್ಟಿದಾರಂತೆ. ಈಗ ತಾಕೀತನ್ನ ಕೂಡ ಅಧಿಕಾರಿಗಳಿಗೆ ಮಾಡ್ಬಿಟ್ಟಿದ್ದಾರೆ. ಶಿಥಿಲಗೊಂಡಿರುವಂತ ಕಟ್ಟಡಕ್ಕೆ ಎಲ್ಲರೂ ಕೂಡ ಶಿಫ್ಟ್ ಮಾಡಿಸಿ, ನಾನ್ ಬಂದ ಮೇಲೇನೆ ಅದು ಉದ್ಘಾಟನೆ ಆಗ್ಬೇಕು, ಅದಾದ್ಮೇಲೆನೆ ಎಲ್ರು ಕೂಡ ಒಳಗಡೆ ಕುತ್ಕೋಬೇಕು ಅಂತ ಈಗ ಶಾಸಕರು ತಾಕೀತನ್ನ ಮಾಡ್ತಿರೋದು. ಈ ನಿಟ್ಟಿನಲ್ಲಿ ಒತ್ತಡವನ್ನ ಹಾಕಿದ್ದಾರೆ. ಇನ್ನು ಶಾಸಕರ ಮಾತಿಗೆ ಗ್ರಾಮ ಪಂಚಾಯತ್ ಸದಸ್ಯರು don't care ಅಂತ ಹೇಳ್ತಾ ಇದ್ದಾರೆ.
ಐದು ಸಲ ಹೋಗಿ ಬಂದೀವಿ ಸರ್ ಈ ಪಂಚಾಯತಿ ಒಪ್ಲಿಂಗಿನ ಸಲುವಾಗಿ ರೀ. ಮತ್ತೊಮ್ಮೆ ಪಿ ಡಿ ಅವ್ರು ಕರ್ಕೊಂಡು ಹೋಗಿ ಬಂದೀನಿ ರೀ ಸರ್. ಮತ್ತೆ ಅವ್ರು ಇಲ್ಲ ಅಂದ್ರಿ ಸರ್. ಅಂದಿಂದ ಮತ್ತೆ ಹೊಳ್ಳಿ ಬಂದೀವಿ ರೀ. ಮತ್ತೊಮ್ಮೆ ಹೋಗಿ ಕೇಳ್ಕೊಂಡ್ ಬಂದ್ವಿ. ಮತ್ತೆ ಹತ್ತು ದಿನ ಬಿಟ್ಟು ಕೊಡ್ತೀನಿ ಅಂತ ಅಂದ್ರು ಡೇಟ, ಮತ್ತೆ ಕೊಡ್ಲಿಲ್ಲ ರೀ. ಮತ್ತೇನು ಮಾಡಿದ್ವಿ ನಾವೆಲ್ಲ ದಾಖಲಾತಿ ಎಲ್ಲ ಸೋರಾಕತ್ತಿದ್ವಿ, ಅದ್ರ ಪಂಚಾಯತಿ ಎಲ್ಲ ಸೋರಾಕತ್ತಿತ್ತು ರೀ ಸರ. ನಾವು ಬಡ ಬಡ ನಾವ ಉಪ್ಲಿಂಗ್ ಮಾಡ್ಕೊಂಡ್ ನಾವ ರಿಬ್ಬನ್ ಕಟ್ ಮಾಡ್ಕೊಂಡ್ ನಾವು ಒಳಕ್ ಬಂದೀವಿ ರೀ ಸರ್. ಅದೆಲ್ಲ ಸೋರಾಕತ್ತಿ ಬಿಟ್ಟು ದಬ್ ದಬ್. ಹಾಗಾಗಿ ಈಗ ತಗ ಬಂದೀವಿ ನೋಡ್ರಿ ಸರ್. ಬೇಕಾದವ್ರು ಬರ್ಲಿ, ಇಲ್ಲೇ ಮಾಡ್ತೀವಿ ನಾವು. ಒಟ್ಟು ಅವ್ರ ಪಕ್ಷ ಹಿಡ್ಕೊಂಡಾರಲ್ರಿ, ಬಿಜೆಪಿ ಕಾಂಗ್ರೆಸ್ ಬರೇ ಮಂದಿ ಮೇಲೆ ಮಾಡ್ತಾರ ಅವ್ರು, ನಾವ್ ಮಾಡಲ್ರಿ. ನಾವ್ ಏನಂತಿ ಎಲ್ಲರೂ ಒಟ್ಟ ಅಂತ ನಾವ್ ಅಂತೀವ್ರಿ. ಶಾಸಕರು ಮಾಡ್ತಾರ್ರಿ ಅದನ್ನ. ಅವ್ರಿಗೆ ಇವ್ ಬಂಡಿ ಯಾರು ಅದಾರಲ್ರಿ, ಬಂಡಿ ಯಾರು ಅದಾರಲ್ರಿ. ಮತ್ತೆ ನಾವು ಪ್ರತಿನಿಧಿ ಆಗಿವ್ರಿ, ಮತ್ತೆ ನೀವ್ ಯಾಕ ಕರೆಯಂಗಿಲ್ಲ ನಮ್ಮನ್ನ ಅಂತ ನಾನ್ ಅಂದ್ರಿ ಸರ್. ಹೇ ನೀನ್ ಯಾರ ಅಂತ.
ಈ ಗ್ರಾಮ ಪಂಚಾಯತಿ ನಿರ್ಮಾಣ ಆಗಿ ರೆಡಿಯಾಗಿ ಒಂದು ವರ್ಷ ಆಯ್ತು ಸರ್. ನಮ್ಮ ಗ್ರಾಮ ಪಂಚಾಯತಿ ಉದ್ಘಾಟನೆ ಮಾಡ್ರಿ ಅಂತಂದು ನಾವು ಆಗಸ್ಟ್ ತಿಂಗಳದಾಗ ಎರಡನೇ ತಾರೀಕಿಗೆ ಒಂದು ಇಲ್ಲಿ ನಾವು ಬಾಡಿ ಮೀಟಿಂಗ್ ಕರೆದು ಒಂದು ಇಡೀ ನಮ್ಮ ಗ್ರಾಮದ ಸಾರ್ವಜನಿಕ ಸಭೆ ಕರೆದು ಕರೆದು ಎಲ್ಲರೂ ಒಮ್ಮತದಿಂದ ಒಂದು ನಿರ್ಣಯ ತಗೊಂಡು ಆ ಮೂರನೇ ತಾರೀಕಿಗೆ ಮಾನ್ಯ ಶಾಸಕ Kalakappa Bandi ಅವರ ಮನೆಗೆ ನಾವು ಮನವಿ ತಗೊಂಡು ಹೋದ್ವಿ ಸರ್. ನಿಮ್ಮ ಕ್ಷೇತ್ರದ.
ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ಕರೆದೇ ಈಗ ಈ ಪಂಚಾಯತಿ ಉದ್ಘಾಟನೆ ಮಾಡಿರಿ, ನೀವು ಶಿಷ್ಟಾಚಾರ ಉಲ್ಲಂಘನೆ ಮಾಡಿರಿ ಅಂತ ಹೇಳಿ ನನಗ ಡಿ ಸಿ ಸರ್ ಇಂದ ನೋಟಿಸ್ ಬಂತು. ಅದು ನಮ್ಮ ಪ್ರಕಾರ ಆಗಿಲ್ಲ ಸರ್. ನೀವು ಅದು ಹೊಸ ಪಂಚಾಯತಿ ಅಧಿಕೃತವಾಗಿ ಉದ್ಘಾಟನೆ ಆಗಿಲ್ಲ, ಆದ್ರಿಂದ ನೀವು ಹಳೆ ಪಂಚಾಯತಿಯಲ್ಲೇ ಮುಂದುವರ್ರಿ ಅಂತ ಹೇಳಿ ಮೂರನೇ ತಾರೀಕು ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಂಗೆ ಆದೇಶ ಮಾಡಿದ್ದಾರೆ. ಅವ್ರ ಪ್ರಕಾರ ಅಧಿಕೃತವಾಗಿ ಆಗಿಲ್ಲ ಸರ್, ಅನ್ಅಫಿಷಿಯಲ್ ಆಗಿ ಮಾಡ್ಕೊಂಡಿರಿ ನೀವು. ಅದು ಅಧಿಕೃತ ನಮ್ಮ ಅಧ್ಯಕ್ಷರ ಸದಸ್ಯರು ಮಾಡ್ಯಾರ್ರಿ. ಅವತ್ತಿನ ದಿವಸ ನಾನು ಬಂದಿದ್ದಿಲ್ಲ ಅಲ್ರಿ ಸರ್. ಅವತ್ತಿನ ದಿವಸದ ಕಾರ್ಡ್ ಹಾಕಿದ್ದಿಲ್ಲ, ನಾನ್ ರಜಾ ಇದ್ದಿದ್ದ ದಿವಸ ಕಾರ್ಡ್ ಹಾಕಿಲ್ಲ. ಇದು.